ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇದೇನಿದು ಹೊರಗಡೆ ವಾತಾವರಣ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಯಾಕಂದರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ ಡೀಪ್ ಕ್ಲೀನ್ ಮಾಡಬೇಕು ಮನೇನ ಅಂತ ಎಲ್ಲರೂ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತೊಳೆಯೋದೇ ಮತ್ತು ಬೆಳಗೋದು ಏನಿದೆ ಎಲ್ಲ ಕೂಡ ಆಚೆಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಬಾಗಿಲು ಮ್ಯಾಟ್ಗಳು, ಉಳ್ದಿದ್ದ ಬೆಡ್ಶೀಟ್ಗಳು, ಚಾಪೆಗಳು ಎಲ್ಲ ಮುಂಚೆನೇ ತೊಳೆದಾಕ್ಬಿಟ್ಟಿದ್ದೆ. ಸೊ ಇವತ್ತು ಬರೀ ಉಳ್ಕೊಂಡಿರೋವು ಮ್ಯಾಟ್ಗಳು, ಹಾಗೆ ಬಾಗಿಲು ತೋರಣಗಳು, ಕಿಟಕಿ ಸ್ಕ್ರೀನ್ಗಳು, ಹಾಗೆ ರೂಮ್ ಸ್ಕ್ರೀನ್ಗಳು, ದೇವ್ರ ಮನೆ ಸಾಮಾನುಗಳು, ಹಾಗೆ ಸ್ವಲ್ಪ ಬಟ್ಟೆಗಳು, ಅಂದರೆ ಹ್ಯಾಂಗರಲ್ಲಿ ನೇತಾಕಿದಂಥ, ರೂಮ್ನಲ್ಲಿ ಹ್ಯಾಂಗರಲ್ಲಿ ನೇತಾಕಿದಂಥ ಸ್ವಲ್ಪ ಬಟ್ಟೆಗಳು ಕೂಡ ಇದ್ದು ಅವನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಕೆಲಸ ಮಾಡಿಕೊಂಡು ಜೊತೆಯಲ್ಲಿ ಹಸುಗಳನ್ನು ಕೂಡ ಮೇಂಟೈನ್ ಮಾಡೋವಂಥ ಕೆಲಸ ಇದೆ. ಸೊ ಇವಾಗ ಸದ್ಯಕ್ಕೆ ಜೋಳ ಕಡ್ಡಿ ಮನೆ ಹಿಂದೆಯೇ ಇರೋದ್ರಿಂದ ಕೊಯ್ಲಿಕ್ಕೆ ಹೋಗಿಲ್ಲ. ಸದ್ಯಕ್ಕೆ ಇವಾಗ ಒಣಹುಲ್ಲನ್ನೇ ಹಾಕಿದ್ದೀನಿ. ಹಸು ಸಾಕೋರಿಗೆ ಒಂದು ಸಜೆಷನ್ ಏನಂದರೆ, ಒಂದು ಟೈಮ್ ದಿನದಲ್ಲಿ ಒಂದು ಟೈಮ್ ಆದರೂ ಒಣಹುಲ್ಲು ಹಾಕಬೇಕು. ಯಾಕಂದರೆ ಯಾವಾಗಲೂ ಹಸಿರು ಜೋಳ ಕಡ್ಡಿನೇ ಹಾಕ್ತಾಯಿದ್ರೆ ಏನಂದರೆ ನೀರಿನಂಶ ಜಾಸ್ತಿ ಆಗಿ ಫ್ಲ್ಯಾಟ್ ಫ್ಯಾಟ್ ಬರಲ್ಲ, ಹಾಗೆ ಜಿಡ್ನಂಶ ಬರಲ್ಲ ಅಂತ ಹೇಳ್ತಾರೆ, ಹಾಗೆ ಡಿಗ್ರಿ ಕೂಡ ಬರಲ್ಲ, ನೀರಿನಂಶ ಜಾಸ್ತಿ ಆಗುತ್ತೆ ಅಂತ. ಸೊ ಆದಷ್ಟು ಸ್ವೀಟ್ಸ್ ಏನಿರುತ್ತೆ ಅದನ್ನೆಲ್ಲ, ಫೀಡ್ಸ್ ಏನಿರುತ್ತೆ ಅದನ್ನೆಲ್ಲ ಡ್ರೈನೇ ಕೊಡಲಿಕ್ಕೆ ಟ್ರೈ ಮಾಡಿ. ನೀರು ಹಾಗೇ ಬರೀ ನೀರು ಕುಡಿಯುತ್ತೆ ಅಂದರೆ ಎಷ್ಟು ಬೇಕಾದರೂ ನೀರು ಕುಡೀಲಿ, ಬಟ್ ನಾವು ಫೀಡ್ಸ್ ಕೊಡಬೇಕಾದ್ರೆ ಏನಂದರೆ ಬರೀ ಡ್ರೈ ಫೀಡ್ಸ್ನೇ ಕೊಡಬೇಕು. ಸೊ ಇವಾಗ ನಾನು ತಗೊಂಡಿರೋ ವಿಷಯ ಏನಂದರೆ, ಸೊ ಇವತ್ತು ಎಲ್ಲ ಮನೆ ಡೀಪ್ ಕ್ಲೀನ್ ಇರೋದ್ರಿಂದ ತುಂಬಾ ಬೇಗ ಬೇಗ ಕ್ಲೀನ್ ಮಾಡೋ ಆತ್ರ ಆ ಆತ್ರದಲ್ಲಿ ಜೋಳ ಕಡ್ಡಿನೂ ಕೂಡ ತರೋಣ ಅಂತ ಹೋಗಿದ್ದೆ. ಸೊ ಅಲ್ಲಿಗೂ ಕೂಡ ಎರಡು ಹಸುಗಳನ್ನ ಹಿಡ್ಕೊಂಡು ಬಂದು ಕಟ್ಟಿದ್ದೀನಿ. ಮನೆ ಹತ್ರನೇ ಎಲ್ಲನೂ ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಹೊಲ್ದ ಹತ್ರ ಜೋಳ ಕಡ್ಡಿ ಹತ್ರನೇ ಸ್ವಲ್ಪ ನೆರಳಿನಲ್ಲೇ ಎರಡು ಹಸುಗಳನ್ನ ಹಿಡ್ಕೊಂಡು ಬಂದು ಕಟ್ಟಿದ್ದೀನಿ. ಇಷ್ಟು ಜಾಗದಲ್ಲಿ ಇಷ್ಟು ಅರ್ಧ ಆಲ್ರೆಡಿ ಅರ್ಧ ಹೊಲ ಜೋಳ ಕಡ್ಡಿ ಮುಗ್ದೋಗಿದೆ. ಇನ್ನು ಉಳಿದಿರೋ ಅಂಥ ಅರ್ಧ ಹೊಲದಲ್ಲಿ ಅಲ್ಲಿಗೆ ಸ್ವಲ್ಪ ಎರಡನ್ನ ಹಿಡ್ಕೊಂಡು ಕಟ್ಕೊಂಡು ಅಲ್ಲೇ ಸ್ವಲ್ಪ ಕುಯ್ದಾಕಿ ಉಳಿದಿದ್ದನ್ನು ಸ್ವಲ್ಪನ ತಂದು ಹಸುಗಳಿಗೆ ಹಾಕ್ತೀನಿ. ಎಲ್ಲವಕ್ಕೂ ಹೊತ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರ. ಸೊ ಈ ಅರ್ಜೆಂಟು ಅಂದರೆ ನಾಳೆ ಇರೋ ಫಂಕ್ಷನ್ ಇರೋದ್ರಂದರೆ ಹಬ್ಬ ಇರೋದ್ರಿಂದ ಬೇಗ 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 ಮುಗಿಸ್ಬೇಕು ಕೆಲಸನ ಅನ್ನೋದಕ್ಕೋಸ್ಕರ ತಾರತುರಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅದು ಪಟ ಪಟ್ ಅಂತ ಮುಗ್ದೋಗ್ಬೇಕು, ಅದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆ ಥರ ಆತುರದಲ್ಲಿ ಮಾಡೋವಂಥ ಟೈಮ್ನಲ್ಲಿ ಒಂದು ಎಡವಟ್ಟು ಮಾಡಿಬಿಟ್ಟೆ ನಾನು. ತುಂಬ ಬೇಜಾರಾಯಿತು ನನಗೆ, ಯಾಕೆ ಇಷ್ಟೊಂದು ಆತ್ರ ಬಂತು, ನಾನು ಯಾಕೆ ಇಷ್ಟೊಂದು ಆತ್ರ ಮಾಡೋಕ್ಕೋಗಿ ಒಂದು ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ಮಾಡ್ತೀನಿ, ಅದನ್ನೇ ನಿಧಾನವಾಗಿ ಮಾಡಿದರೆ ಆಗ್ತಿತ್ತಲ್ವ, ನನ್ನಿಂದ ಪಾಪ ಇನ್ನೊಂದು ಜೀವಿಗೆ ಪ್ರ ನೋವಾಯ್ತಲ್ಲ ಪ ಅಂತ ಬೇಜಾರಾಯಿತು. ಸೊ ನಾನು ಜೋಳ ಕಡ್ಡಿ ಕುಯ್ತಾ ಇದ್ದವಳು ಕೂಡ ಅಲ್ಲೇ ಬಿಟ್ಬಿಟ್ಟೆ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಏನಿದು ಅಂತ ತೆಗೆದು ನೋಡಿದರೆ ಪಾಪ ಚಿಕ್ಕ ಗಿಡದಲ್ಲಿ ಅಂದರೆ ಈ ತಾಯಿ ಹಕ್ಕಿ ಏನಿದೆ, ಸೊ ಅದು ಬಂದು ಚಿಕ್ಕ ಗಿಡದಲ್ಲಿ ಒಂದು ಜೋಳದ ಕಡ್ಡಿ ಅಲ್ಲ ಅದು, ಅದರೊಳಗೆ ಬರೋ ಹೊಳ ಅಂತ ಬರುತ್ತೆ, ಅಂದರೆ ನಾವು ಕಳೆ ಎಲ್ಲ ಅಂತೀವಲ್ಲ, ಸೊ ಆ ಥರ ಆ ಥರ ಗಿಡದಲ್ಲಿ ಒಂದು ಚಿಕ್ಕ ಗೂಡು ಮಾಡಿ ಅದು ಮೊಟ್ಟೆ, ಅದು ಒಂದು ಎರಡು ಅಲ್ಲ ನಾಲ್ಕು ಮೊಟ್ಟೆ ಇಟ್ಟಿದೆ. ಸೊ ನಾಲ್ಕು ಮೊಟ್ಟೆನಲ್ಲೂ ಕೂಡ ಮರಿಗಳು ಬಂದಿದ್ದಾವೆ ನೋಡಿ. ಒಳಗಡೆ ಎರಡು ಇದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ ನಂಗೆ ತುಂಬಾ ಹೊಟ್ಟೆ ಉರಿದೋಯ್ತು. ಅಮ್ಮ ಪಕ್ಷಿ ಇರಲಿಲ್ಲ ಅಂತ ಕಾಣುತ್ತೆ ಆ ಟೈಮ್ನಲ್ಲಿ. ಗೂಡಿನಲ್ಲಿ ಎರಡು ಮರಿಗಳಿತ್ತು. ಇನ್ನು ಗೂಡು ಬಿದ್ದ ತಕ್ಷಣ, ಕಡ್ಡಿ ಎಳೆದ ತಕ್ಷಣ ಏನಾಯಿತು ಅಂದರೆ ಇನ್ನೆರಡು ಮರಿಗಳು ಕೆಳಗಡೆ ಬಿದ್ದೋಯ್ತು. ಸೊ ನನಗೆ ಅದು ತುಂಬ ಆತ್ರದಲ್ಲಿ ಅಮ್ಮನ ಹುಡುಕ್ತಾ ಇದ್ದಾವೆ, ಚಿಕ್ಕ ಚಿಕ್ಕ ಬಾಯಿ ಬಿಟ್ಕೊಂಡು ಅಮ್ಮನ ಅಮ್ಮ ಬಂದಿದ್ದಾರೇನೋ ಅಂತ ರೆಕ್ಕೆ ಎಲ್ಲ ಬಿಟ್ಕೊಂಡು ಬಾಯೆಲ್ಲ ಬಿಟ್ಕೊಂಡು ಸುತ್ತಲೂ ಹುಡುಕ್ತಾ ಇದ್ದಾವೆ. ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಮರಿಗಳು ಅಂತ. ನನಗೆ ತುಂಬಾ ಬೇಜಾರಾಯಿತು. ನೋಡಲಿಕ್ಕೆ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾವೆ, ಬಟ್ ನನಗೆ ಭಯ ಆಗ್ತಾಯಿತ್ತು. ಯಾಕಂದರೆ ಮುಟ್ಟಿದ್ರೆ ನಮ್ಮ ಮನುಷ್ಯರು ಏನಿರ್ತೇವೆ ಅಂದರೆ ಮಾನವ ಜೀವಿ ಏನಿರ್ತಾರೆ ಅವರು ಈ ಪಕ್ಷಿಗಳದ್ದು ಮೊಟ್ಟೆನಾಗಲಿ ಅಥವಾ ಮರಿನಾಗಲಿ ಮುಟ್ಟಿದರೆ ಅವು ಮತ್ತೆ ಬಂದು ಅಮ್ಮ ಅಮ್ಮ ಪಕ್ಷಿ ಏನಿರುತ್ತೆ ಅದು ಮತ್ತೆ ಬಂದು ಅದನ್ನು ಮುಟ್ಟಲ್ಲಂತೆ. ಸೊ ಆ ಥರ ನಮ್ಮ ಅಜ್ಜಿಯವರೆಲ್ಲ ಹೇಳ್ತಾಯಿದ್ರು, ಒಂದು ಸಲ ಅದು ಟಚ್ ಮಾಡಿದ್ವಿ ನಾವು ಅಂದರೆ ಅದು ಮತ್ತೆ ಇನ್ನೊಂದು ಸಲ ಬಂದು ಮುಟ್ಟಲ್ಲ ಅಮ್ಮ, ಅದು ಯಾವ ರೀಸನ್ಗೆ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಮುಟ್ಟೋದು ಬೇಡವ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಏನಂದರೆ ಬಿಸಿಲಿತ್ತು ಅಲ್ಲಿ, ಬಿಸಿಲು ಟೈಮ್ನಲ್ಲಿ ಈ ಥರ ಎರಡು ಗೂಡೊಳಗೆ ಎರಡು ಹೊರ್ಗಡೆ ಬಿದ್ದಿರೋದು ನೋಡೋಕ್ಕಾಗಲಿಲ್ಲ ನನ್ನ ಕೈಲಿ, ಏನು ಮಾಡೋಕ್ಕಾಗಲ್ಲ, ಒಟ್ನಲ್ಲಿ ನೆರಳಲ್ಲಿದ್ದರೆ ಸಾಕು ಅಂತ ಎರಡೂ ಮರಿನೂ ತೆಗೆದು ಗೂಡಿನಲ್ಲಿ ಹಾಕ್ತಾಯಿದ್ದೀನಿ. ಎಷ್ಟು ಚಿಕ್ಕ ಚಿಕ್ಕ ಅಂದರೆ ಒಂದು ಅದನ್ನು ಎತ್ತಿದರೆ ತು ಒಂಚೂರು ಕೂಡ ವೆಯ್ಟ್ ಇರಲಿಲ್ಲ, ಅದು ನಾವು ಮುಟ್ಟಲಿಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು. ಬಟ್ ಆದರೂ ಅದನ್ನು ಗೂಡಿನೊಳಗಾದರೂ ನೆರಳಲ್ಲಿರೋ ಥರನಾದರೂ ಮಾಡೋಣ ಅಂತ ಅದನ್ನು ತೆಗೆದು ಗೂಡಿನಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಬಿಸಿಲು ಎಷ್ಟು ಜೋರಾಗಿ ಹೊಡಿತಾ ಇದೆ ಅಂದರೆ, ನಾನೇನಾದರೂ ಅಕಸ್ಮಾತ್ ಅದು ಮುಟ್ಟಬಾರ್ದು ಅಂತ ಬಿಟ್ಟೋಗಿದ್ರೆ ಬರೀ ಅರ್ಧ ಗಂಟೆ ಅಷ್ಟರಲ್ಲಿ ಅವು ಮರಿಗಳು ಜೀವಂತವಾಗಿ ಇರ್ತಾ ಇರಲಿಲ್ಲ ಅಂದ್ಕೋತೀನಿ. ಮತ್ತೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ಅದಕ್ಕೆ ನಾವು ಮರಿಗಳೇನಿದ್ವು ಆ ಮರಿಗಳನ್ನ ಮತ್ತೆ ರಿಪೀಟ್ ಅದೇ ಗೂಡಿನಲ್ಲಿಟ್ಟು, ಆ ಕಡ್ಡಿ ಏನಿತ್ತು ನಾನು ಎಲ್ಲಿ ಕಟ್ ಮಾಡಿದ್ದೆ ಅದೇ ಕಡ್ಡಿ ಬಡ್ಡೆನೇ ಹತ್ರನೇ ಮತ್ತೆ ಅದೇ ಕಡ್ಡಿನ ಸಿಕ್ಕಿಸಿ ಅದು ಗೂಡಿಗೆ ನೆರಳು ಬೀಳಬೇಕು ಆ ಥರ ಮಾಡಿಬಿಟ್ಟು ಬಂದುಬಿಟ್ಟೆ. ಆ ಸೈಡ್ನಲ್ಲಿ ಜೋಳ ಕೊಯ್ಯೋದು ನಿಲ್ಲಿಸಿ ಬೇರೆ ಕಡೆ ಜೋಳ ಕೊಯ್ಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಮತ್ತೆ ಬರುತ್ತೋ ಅಮ್ಮ ತಾಯಿ, ಏನು ಅಮ್ಮ ಪಕ್ಷಿ ಏನಿರುತ್ತೆ, ಸೊ ಅದು ಮತ್ತೆ ಬರುತ್ತಾ ಇಲ್ಲ ಬರ್ದೇನೆ ಇರ್ಬೋದಾ ನೋಡೋಣ, ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಟು ಬಂದು ನೋಡೋಣ ಅಂತ ಈ ಥರ ನೆರಳಿಗೆ ಗೂಡು ನೆರಳು ಮಾಡಿಕೊಂಡು ಇರೋ ಥರ ಕಡ್ಡಿನ ಮತ್ತೆ ರಿಪೀಟ್ ಸಿಕ್ಕಿಸಿ ತುಂಬ ಬೇಜಾರಾಯಿತು. ಯಾಕಂದರೆ ನಮ್ಮ ಮಕ್ಕಳಿಗೆ ಒಂಚೂರು ನೋವಾಗ್ತಾ ಇದೆ ಅಂದರೆ ನಮ್ಗೆ ಎಷ್ಟು ಕೊರಗ್ತೀವಿ. ಒಂದು ಒಂದು ಸಲ ಏನಾದರೂ ಒಂಚೂರು ಚಿಕ್ಕ ನೋವಾದ ತಕ್ಷಣ ಮಕ್ಕಳು ಅಮ್ಮ ಅಂತ ಕರೆದ ತಕ್ಷಣ ನಮ್ಗೆ ಎಷ್ಟು ನೋವಾಗುತ್ತೆ. ಯಾಕಂದರೆ ನಾನು ಕೂಡ ಎರಡು ಮಕ್ಕಳು ತಾಯಿಯಾಗಿ ಅದಕ್ಕೊಂದು ಸ್ವಲ್ಪ ನೋವಾದರೂ ತಡೆಯುವಂಥ ಶಕ್ತಿ ನಮ್ಮಲ್ಲಿರಲ್ಲ. ಅಥವಾ ನಮ್ಮಲ್ಲೇ ಕೋಪ ಬಂದು ಒಂದು ಏಟು ಹೊಡೆದ್ರೂ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಡೆದ್ಬಿಟ್ವಲ್ಲ ಅಂತ ನಮಗೇನೆ ಒಳೊಳಗಡೆ ಕೊರಗಿರುತ್ತೆ. ಅಂಥದ್ರಲ್ಲಿ ಎಷ್ಟು ದಿನದಿಂದ ಕಾಪಾಡ್ಕೊಂಡು ಬಂದಿತ್ತು ಮರಿ ಪಕ್ಷಿ ಏನಂದರೆ ಸಣ್ಣ ಮರಿಗಳನ್ನ ಎಷ್ಟೋ ದಿನದಿಂದ ಕಾಪಾಡ್ಕೊಂಬಂದಿತ್ತು. ನಾನು ಒಂದು ಕ್ಷಣ ಯೋಚನೆ ಮಾಡ್ದೇ ಕಡ್ಡಿ ಕಡಿದು ಅದು ಮಿಸ್ಸಾಗಿದ್ದು, ಬೇಕು ಅಂತ ನಿಜ ಮಾಡಿಲ್ಲ ನಾನು. ಮಿಸ್ಸಾಗಿ ಜೋಳದ ಕಡ್ಡಿಗೆ ಬೇಗ ಬೇಗ ಮುಗಿಸ್ಬಿಟ್ಟು ಮನೆ ಕೆಲಸ ಮಾಡೋಣ ಅಂತ ಮಾಡೋವಂಥ ಟೈಮ್ನಲ್ಲಿ ಮಿಸ್ಸಾಗಿ ಅದನ್ನು ಕೂಡ ಕಡಿದ್ಬಿಟ್ಟೆ. ಸೊ ಆಮೇಲೆ ಬೇಜಾರಾಯಿತು, ಈ ಥರ ಮಾಡಬಾರ್ದಾಯಿತು ನಾನು ಅಂತ. ಸೊ ಸದ್ಯಕ್ಕೆ ಅಮ್ಮ ಪಕ್ಷಿ ಬಂದು ಕರ್ಕೊಂಡು ಹೋಗುತ್ತಾ ಮರಿಗಳನ್ನ ಅಥವಾ ಅಲ್ಲೇ ಬಿಟ್ಟು ಹೋಗುತ್ತಾ ಏನು ಅಂತ ಗೊತ್ತಾಗಲಿಲ್ಲ. ಬೇರೆ ಕಡೆ ಜೋಳ ಕಡ್ಡಿನ ಕಟ್ಕೊಂಡು ತಗೊಂಡೋಗಿ ಮನೆಗೆ ಹಾಕೋಣ ಅಂತ ಹೋದೆ. ಸೊ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ನೋಡೋಣ ಅಂತ ಹಾಗೆ ಏನು ಕೆಲಸ ಇದೆ ನಂದು ದಿನನಿತ್ಯದ ಕೆಲಸ, ಆ ಕಡೆ ಗಮನ ಕೊಟ್ಟೆ. ಬಟ್ ಮನಸ್ಸಲ್ಲಂತೂ ಇತ್ತು ಒಂದು ಮೂಲೆಯಲ್ಲಿ, ನಾನು ಈ ಥರ ಯಾಕೆ ಆತ್ರ ಪಟ್ಟೆ, ಸ್ವಲ್ಪ ತಾಳ್ಮೆ ತಂದ್ಕೋಬೇಕು ನಾನು, ಆ ಥರ ಮಾಡೋಕ್ಕೋಗಿ ಒಂದೇ ಮಾ ಒಂದು ಮಾಡ್ಲಿಕ್ಕೆ ಹೋದರೆ ಇನ್ನೊಂದಾಗುತ್ತೆ ಅಂತ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಸಂಜೆ ಮೇಲೆ ಅದು ಸಂಜೆ ಮೇಲಿದ್ದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಸೋನೆ ಟೈಪು ಮಳೆ ಬರ್ತಾಯಿತ್ತು. ಸೊ ಆ ಮಳೆ ಟೈಮ್ನಲ್ಲಿ ನಾನು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ನಾನು ಸಂಜೆ ಮೇಲೆ ಹೋಗಿ ಮತ್ತೆ ಅದೇ ಗಿಡನ ಪರೀಕ್ಷೆ ಮಾಡಿ ನೋಡಿದೆ. ಬಟ್ ಗೂಡಿತ್ತು, ಅದರಲ್ಲಿ ಮರಿಗಳಿರಲಿಲ್ಲ. ಈಗ ನಾನು ಅನ್ಕೋತೀನಿ ಅಮ್ಮ ಪಕ್ಷಿ ಬಂದು ಆ ಮರಿಗಳನ್ನ ಬೇರೆ ಸೈಡ್ಗೆ ವರ್ಗಾವಣೆ ಮಾಡಿರ್ಬೋದು ಅಂತ ಅನ್ಕೋತೀನಿ. ಏನಾದರೂ ಆಗಿರಲಿ, ಪಕ್ಷಿಗಳು ನನ್ನಿಂದ ಸಾಯದೇ ಇರಲಿ, ಮರಿ ಪಕ್ಷಿಗಳು ನನ್ನಿಂದ ಸಾಯದೆ ಹಾಗೆ ಅಮ್ಮನ ಹತ್ರ ಸೇಫಾಗಿ ಸೇರಿರಲಿ ಅಂತ ದೇವ್ರನ್ನ ಬೇಡ್ಕೊತೀನಿ. ಯಾಕಂದರೆ ಅಷ್ಟು ಬೇಜಾರಾಯಿತು ನನಗೆ. ಅಮ್ಮ ಪಕ್ಷಿಗೆ ಸಾರಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.